Hi friends, welcome back to my channel Shobha Nagaraj life style stories. ಇವತ್ತು ನಾನು ನಿಮಗೆ ಒಂದು ವಿಶೇಷ ಮಾಹಿತಿಯನ್ನು ತಿಳಿಸ್ಬೇಕಂತ ಮಾಡಿದ್ದೀನಿ. ಅದೇನೆಂದರೆ ಬಲಂತ್ ಕಾಡ ಆಯುರ್ವೇದಿಕ್ ಮೆಡಿಸಿನ್. ಇದರಲ್ಲಿ 3 ಸಿರಪ್ಗಳಿವೆ. ಫಸ್ಟು, ಸೆಕೆಂಡು, ಥರ್ಡು, ಬಲಂತ್ ಕಾಡ ನಂಬರ್ 1, ನಂಬರ್ 2, ನಂಬರ್ 3 ಅಂತ. ನಾನು ಇವಾಗ ಬಾಣಂತಿಯಾಗಿರೋದ್ರಿಂದ ಇದನ್ನು ನಾನು ತಗೊಳ್ತಾ ಇದ್ದೀನಿ. ಫಸ್ಟ್ ನಂಬರ್ 1 ಬಲಂತ್ ಕಾಡ ನಂಬರ್ 1 ತಗೋಬೇಕು. ಅದನ್ನು ಫಸ್ಟ್ ದಿನದಿಂದ 10 ದಿನದ ಒಳಗಡೆ ಖಾಲಿ ಮಾಡಬೇಕು. ಇದು ಹೆರಿಗೆಯ ನಂತರ ದೈಹಿಕ ಪರಿಶ್ರಮ ಚೇತರಿಸಿಕೊಳ್ಳಲು, ವೇಗವಾಗಿ ಚೇತರಿಸಿಕೊಳ್ಳಲು ಹೆಲ್ಪ್ ಮಾಡುತ್ತೆ. ಮತ್ತು weight management, body metabolism help ಮಾಡುತ್ತೆ. ಈ ಬಲಂತ್ ಕಾಡ ನಂಬರ್ 1, ನಂಬರ್ 2, ನಂಬರ್ 3 ನಾವು ನಾರ್ಮಲ್ ಡೆಲಿವರಿ ಆದವರು ತೊಗೋಬೋದು, ಆಮೇಲೆ ಸಿ ಸೆಕ್ಷನ್ ಡೆಲಿವರಿ ಆದವರು ತೊಗೋಬೋದು. ಇದನ್ನು ತೊಗೊಳೋದ್ರಿಂದ ನಮ್ಮ ಬಾಡಿ ಹೀಟ್ ಬಾಡಿ ಆಗತ್ತೆ, ವೇಟ್ ಮ್ಯಾನೇಜ್ಮೆಂಟ್ ಮಾಡುತ್ತೆ, ಬಾಡಿ ಮೆಟಬಾಲಿಸಮ್ ಕೂಡ ಚೆನ್ನಾಗಿರುತ್ತೆ. ಮತ್ತು ದೈಹಿಕವಾಗಿ ನಾವು ಗಟ್ಟಿ ಆಗಕ್ಕೆ ಈ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅಂದರೆ ಈ ಸಿರಪ್ನ ಕುಡಿತಾ ಬರಬೇಕು. ಮತ್ತು ಹೊಟ್ಟೆ ಸ್ನಾಯುಗಳು, ಗರ್ಭಾಶಯ, ಸೊಂಟಕ್ಕೆ ಈ ಥರ ಇವೆಲ್ಲ ಬಲಗೊಳ್ಬೇಕಂದ್ರೆ ಈ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತಗೊಳ್ಳೇಬೇಕು. ಇದು ಬಲಂತ್ ಕಾಡ ನಂಬರ್ 2. ಇದನ್ನು 11 ದಿನ 11ರಿಂದ ದಿನ 20 ದಿನದೊಳಗೆ ಇದನ್ನು 20 ml, ಬೆಳಗ್ಗೆ 20 ml, ಆಮೇಲೆ ಈವ್ನಿಂಗು 20 ml ತೊಗೊಂಡು ಖಾಲಿ ಮಾಡಬೇಕು. ಇದು ಜೀರ್ಣಶಕ್ತಿಯನ್ನು ಸುಧಾರಿಸುತ್ತೆ, ಆಮೇಲೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ನೆಕ್ಸ್ಟು ತಾಯಿಯೊಳಗೆ ಶಕ್ತಿ ಬರೋ ಥರ ಮಾಡುತ್ತೆ. ಆಮೇಲೆ ಲ್ಯಾಕ್ಟೇಷನ್ ಅಂದ್ರೆ ಎದೆ ಹಾಲು ಹೆಚ್ಚಿಗೆ ಮಾಡುತ್ತೆ. ಇದೇ ಥರ ಬಲಂತ್ ಕಾಡ 3ನ ತಗೋಬೇಕು. ಬಲಂತ್ ಕಾಡ 3ನ ದಿನ 21ರಿಂದ 60 ದಿನದೊಳಗೆ ಇದನ್ನು ತಗೊಂಡು ಖಾಲಿ ಮಾಡಬೇಕು. ಇದು ಕೂಡ ಗರ್ಭಾಶಯ ಗಾತ್ರ ಮತ್ತು ಆಕಾರ ಸಾಮಾನ್ಯಗೊಳ್ಳಲು ಸಹಾಯ ಮಾಡುತ್ತೆ. ಇದು ಆಯುರ್ವೇದಿಕ್ ಸಿರಪ್ನ ನೀವು ಬೇಕಂದರೆ ಡಾಕ್ಟರ್ ಸಜೆಷನ್ ಮೂಲಕ ತಗೋಬಹುದು. ನಾನು ಹಾಗೆ ತಗೊಳ್ತಾ ಇದ್ದೀನಿ. ನನಗೆ ಇದು ಇವಾಗ ಸೆಟ್ ಆಗಿದೆ, ನನಗೂ ಕೂಡ ಚೆನ್ನಾಗಿ ಅನಿಸಿದೆ. ನಾನು ಇದನ್ನು ಇವಾಗ 1 ಸ್ಟಾರ್ಟ್ ಮಾಡಿದ್ದೀನಿ, ನೆಕ್ಸ್ಟ್ 2 ಸ್ಟಾರ್ಟ್ ಮಾಡಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಾನು ಮತ್ತೊಂದು ವಿಶೇಷ ಮಾಹಿತಿಯನ್ನು ಹಂಚ್ಕೋಬೇಕಂತ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ವೀಕ್ಷಿಸಿ, ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.